ಹಾಯ್ ಫ್ರೆಂಡ್ಸ್, ಇದು masth magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಜಗತ್ತಿನ ತೀವ್ರ ಒತ್ತಡದ ನಡುವೆನೂ Gaza ದಲ್ಲಿ ತನ್ನ ಪ್ರತಿದಾಳಿ ಮುಂದುವರೆಸಿರೋ Israel ಗೆ ವಿಶ್ವಸಂಸ್ಥೆ ಬಿಗ್ ಶಾಕ್ ಕೊಟ್ಟಿದೆ. ರಫಾದ ಮೇಲೆ Israel ನಡೆಸ್ತಾ ಇರೋ ದಾಳಿ ಸರಿಯಲ್ಲ, ಅದು ಈ ಕೂಡಲೇ ನಿಲ್ಲಬೇಕು, Israel ಅಲ್ಲಿಂದ ವಾಪಸ್ ಹೋಗಬೇಕು ಅಂತ ಅಂತಾರಾಷ್ಟ್ರೀಯ ನ್ಯಾಯಾಲಯ ವಾರ್ನ್ ಮಾಡಿದೆ. ಜೊತೆಗೆ Israel ಈ ರೀತಿ ದಾಳಿ ಮಾಡೋದನ್ನ ಕಂಟಿನ್ಯೂ ಮಾಡಿದ್ರೆ ಪ್ಯಾಲೆಸ್ತೀನಿಗಳಿಗೆ ಹಾನಿಯಾಗುತ್ತೆ, Gaza ನಾಶವಾಗಿ ಹೋಗುತ್ತೆ. ಈಗ ಆಲ್ರೆಡಿ ರಫಾದಿಂದ ಎಂಟು ಲಕ್ಷ ಜನರನ್ನ ಸ್ಥಳಾಂತರಿಸಲಾಗಿದೆ. ಸೊ Israel ಮಾನವೀಯ ನೆರವು ಹಾಗೂ ರಕ್ಷಣೆ ಕೊಡುತ್ತೆ ಅನ್ನೋ ಮಾತನ್ನೆಲ್ಲ ನಂಬೋಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಈ ಬಗ್ಗೆ ಯಾವುದೇ ರೀತಿ ಎವಿಡೆನ್ಸ್ ಸಿಕ್ಕಿಲ್ಲ. ಆದ್ದರಿಂದ ಕೋರ್ಟ್ ಈ ಕಠಿಣ ನಿರ್ಧಾರಕ್ಕೆ ಮುಂದಾಗಬೇಕಾಗಿದೆ. Israel ಈ ಕ್ಷಣವೇ ರಫಾದಲ್ಲಿ ನಡೆಸ್ತಾ ಇರೋ ತನ್ನ ಆಕ್ರಮಣಕಾರಿ ದಾಳಿ ಮತ್ತು ಸೇನಾ ಕಾರ್ಯಾಚರಣೆ ನಿಲ್ಲಿಸಬೇಕು. Gaza ಜನರು ಮಾನವೀಯ ನೆರವನ್ನ ಪಡೆಯೋಕೆ ಬಾರ್ಡರ್ ಕ್ರಾಸಿಂಗ್ ಅನ್ನ ಆದಷ್ಟು ಬೇಗನೆ ಪುನಃ ತೆರಿಬೇಕು. ಇನ್ನೊಂದು ತಿಂಗಳ ಒಳಗಾಗಿ ನಮ್ಮ ಆದೇಶವನ್ನ Israel ಪಾಲಿಸ್ತಿರೋ ಬಗ್ಗೆ, ಅದರ ಬೆಳವಣಿಗೆ ಬಗ್ಗೆ ಖುದ್ದು Israel ರಿಪೋರ್ಟ್ ಕೊಡಬೇಕು ಅಂತ ಆದೇಶ ಹೊರಡಿಸಿದೆ. ಈ ಮೂಲಕ ರಫಾ ದಾಳಿ ವಿಚಾರವಾಗಿ ಅಮೆರಿಕ ಹಾಗೂ ಇಸ್ಲಾಮಿಕ್ ದೇಶಗಳ ಜೊತೆಗೆ ಈಗ ವಿಶ್ವಸಂಸ್ಥೆ ಕೂಡ Israel ವಿರುದ್ಧ ನಿಂತ್ಕೊಂಡಂತಾಗಿದೆ. ಕಳೆದ ವಾರವಷ್ಟೇ Israel ಹತ್ಯಾಕಾಂಡ ನಡೆಸ್ತಾ ಇದೆ. Palestine ಜನರ ರಕ್ಷಣೆಗಾಗಿ ದಾಳಿ ನಿಲ್ಲಬೇಕು ಅಂತ ಅಂತಾರಾಷ್ಟ್ರೀಯ ನ್ಯಾಯಾಲಯದ ಮುಂದೆ South Africa ಮನವಿ ಮಾಡಿಕೊಂಡಿತ್ತು. ಈ ಬೆನ್ನಲ್ಲೇ ಈ ಮಹತ್ವದ ತೀರ್ಪು ಹೊರಬಿದ್ದಿದೆ. ಮತ್ತೊಂದು ಕಡೆ World Court ನೀಡಿರೋ ಆದೇಶವನ್ನ ದಕ್ಷಿಣ ಆಫ್ರಿಕಾ welcome ಮಾಡಿದೆ. ಅತ್ತ ಹಮಾಸ್ ಕೂಡ ಸಂತಸ ವ್ಯಕ್ತಪಡಿಸಿದೆ. ವಿಶ್ವಸಂಸ್ಥೆಯಲ್ಲಿರೋ Palestine ರಾಯಭಾರಿ ರಿಯಾದ್ ಮನ್ಸೂರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. World Court ನಿರ್ಣಯಗಳು ಯಾವುದೇ ಹಿಂಜರಿಕೆ ಇಲ್ಲದೆ ಜಾರಿಗೆ ಬರುತ್ತೆ ಅನ್ನೋ ನಿರೀಕ್ಷೆಯಲ್ಲಿದ್ದೀವಿ. Israel ಇದನ್ನ ಕಡ್ಡಾಯವಾಗಿ ಪಾಲಿಸಲೇಬೇಕು ಅಂತ ಆಗ್ರಹ ಮಾಡಿದ್ದಾರೆ. ಆದರೆ ಎಂದಿನಂತೆ ಈ ವಿಚಾರದಲ್ಲೂ Israel ತನ್ನ ಹಠವನ್ನ ಬಿಟ್ಟುಕೊಟ್ಟಿಲ್ಲ. ವಿಶ್ವಸಂಸ್ಥೆಯ ಆದೇಶವನ್ನ ಧಿಕ್ಕರಿಸಿ ಕೋರ್ಟ್ ಆದೇಶದ ವಿರುದ್ಧನೇ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸೌತ್ ಆಫ್ರಿಕಾದು ಅತಿರೇಕದ ವರ್ತನೆ, ನಮ್ಮ ಮೇಲೆ ಬರೀ ಸುಳ್ಳನ್ನೇ ಹೇಳ್ತಾ ಇದ್ದಾರೆ, ಇದೆಲ್ಲ ನಮಗೆ ಅಸಹ್ಯ ಹುಟ್ಟಿಸ್ತಾ ಇದೆ ಸೌತ್ ಆಫ್ರಿಕಾದ ವರ್ತನೆ ಅಂತ Israel ನ ಪ್ರಧಾನಿ ಕಚೇರಿ ಹೇಳಿಕೆ ರಿಲೀಸ್ ಮಾಡಿದೆ. ಆತ ಅಂತಾರಾಷ್ಟ್ರೀಯ ಕಾನೂನುಗಳನ್ನು ಪಾಲನೆ ಮಾಡಿನೇ Israel Gaza ದಲ್ಲಿ ದಾಳಿ ನಡೆಸ್ತಾ ಇದೆ. Palestine ನಾಗರಿಕರಿಗೆ ಯಾವುದೇ ಹಾನಿ ಉಂಟಾಗ್ತಾ ಇಲ್ಲ, ಇನ್ನು ಮುಂದೆ ಅದಾಗೋದಿಲ್ಲ ಅಂತ Israel ನ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಸ್ಯಾಜಿ ಹಾನೆಗ್ಬಿ ಹೇಳಿದ್ದಾರೆ. Israel ನ ವಾರ್ ಕ್ಯಾಬಿನೆಟ್ ಸಚಿವ ಬೆನಿ ಗ್ಯಾಂಟ್ಸ್ ಕೂಡ ಅಗತ್ಯ ಬಂದಾಗಲೆಲ್ಲ Israel ತನ್ನ ಆಕ್ರಮಣವನ್ನ ಕಂಟಿನ್ಯೂ ಮಾಡುತ್ತೆ ಅಂತಾನೆ ತಿರುಗೇಟನ್ನು ಕೊಟ್ಟಿದ್ದಾರೆ World Court ಗೆ, ಮಾಡ್ತೀವಿ ಅಂತ. ಈ ಮೂಲಕ ದಾಳಿಯನ್ನು ಕಂಟಿನ್ಯೂ ಮಾಡ್ತೀವಿ, ಇಂಟರ್ನ್ಯಾಷನಲ್ ಕೋರ್ಟ್ಗೂ ನಮಗೂ ಸಂಬಂಧ ಇಲ್ಲ ಅನ್ನೋ ರೀತಿ Israel ವರ್ತಿಸ್ತಾ ಇದೆ. ಒಂದು ರೀತಿ ಜಗತ್ತು ಎದುರಾದರೂ ಕೂಡ ರಫಾ ದಾಳಿಯನ್ನು ನಾವು ನಿಲ್ಲಿಸಲ್ಲ ಅಂತ Israel ಹೇಳ್ತಾ ಇದೆ. ಹಾಗೆ ನೋಡಿದ್ರೆ ಈ ಮುಂಚೆ ಕೂಡ ನೆತನ್ಯಾಹು ಇದನ್ನು ಹೇಳಿ ಆಗಿತ್ತು, ನಾವು ಯಾರು ಬಂದರೂ ಹಿಂದೆ ಸರಿಯಲ್ಲ, Gaza ವನ್ನ ಹಮಾಸ್ಗಳಿಂದ ಕ್ಲೀನ್ ಸ್ವೀಪ್ ಮಾಡ್ತೀವಿ ಅಂತ ಹೇಳಿದರು. ಈಗ ಅದನ್ನು ಮುಂದುವರಿಸುವ ಸೂಚನೆಯನ್ನ Israel ಕೊಟ್ಟಿದೆ. ಏನೋ Israel ಪ್ರಧಾನಿ Benjamin Netanyahu ಮತ್ತು ಯೋ ಗ್ಯಾಲೆಂಟ್ ವಿರುದ್ಧ World Court ನ ಪ್ರಾಸಿಕ್ಯೂಟರ್ ಒಬ್ಬರು ಅರೆಸ್ಟ್ ವಾರೆಂಟ್ ಅರ್ಜಿಯನ್ನು ಸಲ್ಲಿಸಿದ್ರು. ಇದನ್ನ Israel ರಿಜೆಕ್ಟ್ ಮಾಡಿತ್ತು. ಈ ಸಂಬಂಧ World Court ನ ನ್ಯಾಯಾಧೀಶರಿಗೆ ಬೆದರಿಕೆ ನೀಡಬೇಡಿ ಅಂತ ಯುರೋಪಿಯನ್ ಒಕ್ಕೂಟದ ವಿದೇಶಾಂಗ ವ್ಯವಹಾರಗಳ ಮುಖ್ಯಸ್ಥ ಜೋಸೆಫ್ ಬೋರೆಲ್ ಇಂಟರ್ವ್ಯೂೊಂದರ ಮೂಲಕ Israel ಗೆ ಒತ್ತಾಯ ಮಾಡಿದ್ದಾರೆ. ಅಲ್ಲದೆ ಇಂಟರ್ನ್ಯಾಷನಲ್ ಕೋರ್ಟ್ಗೆ ರೆಸ್ಪೆಕ್ಟ್ ಕೊಡಿ ಅಂತ ಆಗ್ರಹ ಮಾಡಿದ್ದಾರೆ. China ವಿರೋಧಿ ಅಧ್ಯಕ್ಷನ ಎಂಟ್ರಿ ಆಗ್ತಿದ್ದ ಹಾಗೆ Taiwan ನಲ್ಲಿ ಯುದ್ಧದ ಕಾರ್ಮೋಡ ಸೃಷ್ಟಿಯಾಗಿದ್ದು, Taiwan ಜಲಸಂಧಿಯಲ್ಲಿ ಉದ್ವಿಗ್ನತೆ ಹೆಚ್ಚಾಗಿದೆ. Taiwan ಸುತ್ತುವರೆದಿರೋ China ಈಗ ದಿಢೀರಂತ Taiwan ಗೆ ಯುದ್ಧದ ಎಚ್ಚರಿಕೆಯನ್ನ ಕೊಟ್ಟಿದೆ. Taiwan China ಜೊತೆ ವಿಲೀನಗೊಳ್ಳದೆ ಹೋದರೆ China ಸುಮ್ಮನೆ ಕೂರುವುದಿಲ್ಲ, Taiwan ಅನ್ನ ವಶಕ್ಕೆ ಪಡಿತೀವಿ ಅಂತ Taiwan ಗೆ ಬಿಗ್ ವಾರ್ನಿಂಗ್ ನೀಡಿದೆ. China ರಕ್ಷಣಾ ಸಚಿವಾಲಯದ ವಕ್ತಾರ ವು ಕಿಯಾನ್ ಈ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ದು, Taiwan ನ ನೂತನ ಅಧ್ಯಕ್ಷ ಲೈ ಬಹಳ ಸೀರಿಯಸ್ ಆಗಿ ಒನ್ China ಪ್ರಿನ್ಸಿಪಲ್ಗೆ ಸವಾಲು ಹಾಕಿದ್ದಾರೆ. ಈ ಮೂಲಕ Taiwan ನಲ್ಲಿರೋ ನಮ್ಮ ದೇಶವಾಸಿಗಳನ್ನ ಯುದ್ಧ ಅನ್ನೋ ಅಪಾಯಕಾರಿ ಪರಿಸ್ಥಿತಿಗೆ ದೂಡ್ತಾ ಇದ್ದಾರೆ. ಪ್ರತಿ ಬಾರಿ Taiwan ಸ್ವಾತಂತ್ರ್ಯ Taiwan ಸ್ವಾತಂತ್ರ್ಯ ಅಂದಾಗ್ಲೆಲ್ಲ ನಮಗದನ್ನ ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಈ ರೀತಿಯ ಹೇಳಿಕೆ ನಮ್ಮನ್ನ ಪ್ರಚೋದಿಸುತ್ತೆ. ಸೊ ನಮ್ಮ ತಾಯ್ನಾಡಿನ ಜೊತೆ ನೀವು ಒಂದಾಗೋವರೆಗೂ ನಾವು ಈ ವಿಚಾರದಲ್ಲಿ ಸುಮ್ಮನೆ ಕೂರಲ್ಲ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಇದರ ಪರಿಣಾಮ ಹೀಗೆ ಜಾಸ್ತಿ ಆಯಿತು ಅಂದ್ರೆ ಅದು ಯುದ್ಧಕ್ಕೂ ಹೋಗಿ ತಲುಪೋ ಸಾಧ್ಯತೆ ಇದೆ ಅಂತ China ಹೇಳಿದೆ. ಅಂದಹಾಗೆ China ವಿರೋಧಿ ಅಧ್ಯಕ್ಷ Taiwan ಗೆ ಆಯ್ಕೆಯಾದ ಬೆನ್ನಲ್ಲೇ Taiwan ಸುತ್ತ China ತನ್ನ ಎಲ್ಲ ಸೇನಾಪಡೆಗಳನ್ನು ಒಟ್ಟುಗೂಡಿಸಿ ದೊಡ್ಡ ಮಟ್ಟದಲ್ಲಿ ಸೇನಾಭ್ಯಾಸವನ್ನ ಶುರು ಮಾಡಿದೆ. ಇಬ್ಬರ ನಡುವೆ ತಿಕ್ಕಾಟ ಜಾಸ್ತಿ ಇದ್ದು Taiwan ಕೂಡ China ವಿರುದ್ಧ ಅಲರ್ಟ್ ಆಗಿದೆ. ಇದರ ನಡುವೆ China ಕಡೆಯಿಂದ ಈ ರೀತಿ ಓಪನ್ ಬೆದರಿಕೆ ಬಂದಿದೆ. ಏನೊಂದ್ ಕಡೆ China ಗೆ ಅವರ ಅಕ್ಕಪಕ್ಕದ ಎಲ್ಲ ಶತ್ರುಗಳು ಒಂದರ ಮೇಲೊಂದರಂತೆ ಶಾಕ್ ಕೊಡ್ತಿದ್ದಾರೆ. ಅದರಲ್ಲೂ ಈಗ Philippines ಇಟ್ಕೊಂಡು ಎಲ್ಲರೂ China ಗೆ ಉರ್ಸೋಕೆ ಶುರು ಮಾಡಿದ್ದಾರೆ. ಎಷ್ಟು ದಿನ ಅಮೆರಿಕ ಕೆಲಸ ಮಾಡ್ತಾ ಇತ್ತು, ಅದರ ಬಳಿಕ ಇತ್ತೀಚೆಗಷ್ಟೇ ಭಾರತ ಕ್ಷಿಪಣಿಗಳನ್ನ, ಈ ಬ್ರಹ್ಮೋಸ್ ಕ್ಷಿಪಣಿಗಳನ್ನ Philippines ಗೆ ಕೊಟ್ಟು China ಗೆ ಕೌಂಟರ್ ಕೊಟ್ಟಿತ್ತು. ಈಗ Japan ಸರದಿ. Philippines ಗೆ ನಾಲ್ಕು ಸಾವಿರದ ಇನ್ನೂರ ಎಂಟು ಕೋಟಿ ರೂಪಾಯಿ ವೆಚ್ಚದ ಗಸ್ತು ಹಡಗುಗಳನ್ನ ಕೊಡೋಕೆ Japan ಮುಂದಾಗಿದೆ. ಈ ಬಗ್ಗೆ ಮಾತುಕತೆ ನಡೀತಾ ಇದ್ದು ಶೀಘ್ರ Philippines ತಲುಪಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನೊಂದ್ ಕಡೆ ಭಾರತ ಡೆವಲಪ್ ಮಾಡ್ತಿರೋ Iran ನ ಚಾಬಹಾರ್ ಬಂದರಿನ ಕುರಿತು Afghanistan ಇಂಟ್ರೆಸ್ಟಿಂಗ್ ಹೇಳಿಕೆಯನ್ನ ಕೊಟ್ಟಿದೆ. ಚಬಹಾರ್ನಿಂದ ನಮಗೂ ಹೆಲ್ಪ್ ಆಗುತ್ತೆ ಅಂತ ತಾಲಿಬಾನಿಗಳು ಹೇಳಿದ್ದಾರೆ. ತಾಲಿಬಾನಿ ವಕ್ತಾರ ಜಬಿಹುಲ್ಲಾ ಮುಜಾಹಿದ್ ಮಾತನಾಡಿ, Afghanistan ತನ್ನ ಆಮದು ಹಾಗೂ ರಫ್ತಿಗಾಗಿ ಕರಾಚಿಯಂತಹ ಪಾಕ್ ಬಂದರುಗಳನ್ನ ಹೆಚ್ಚು ಡಿಪೆಂಡ್ ಆಗಿದೆ. ಹೀಗಾಗಿ ಸ್ವಲ್ಪ ಕಮ್ಮಿ ಮಾಡಬೇಕು, ಪಾಕ್ ಮೇಲೆ ಡಿಪೆಂಡ್ ಆಗಬಾರ್ದು. Iran ನಲ್ಲಿ ಭಾರತ ಮ್ಯಾನೇಜ್ ಮಾಡ್ತಿರೋ ಈ ಚಬಹರ್ ಬಂದರನ್ನ ಪರ್ಯಾಯ ಮಾರ್ಗವಾಗಿ ಬಳಸಬೇಕು. ಇದು ಅಫ್ಘನ್ನ ಆರ್ಥಿಕ ಸ್ವಾತಂತ್ರ್ಯವನ್ನ ಇನ್ನಷ್ಟು ಹೆಚ್ಚು ಮಾಡುತ್ತೆ ಅಂತ ಹೇಳಿದ್ದಾರೆ. ಈ ಮೂಲಕ ಭಾರತದ ಮಹತ್ವದ Iran ನ ಚಬಹಾರ್ ಬಂದರ್ ಯೋಜನೆಗೆ Afghanistan ಕೂಡ ಜೈ ಅಂತ ಹೇಳಿದೆ. ಇದು ತುಂಬಾ ಇಂಪಾರ್ಟೆಂಟ್, ಯಾಕಂದ್ರೆ ಭಾರತ ಮಧ್ಯ ಏಷ್ಯಾ ದೇಶಗಳನ್ನ ಸಂಪರ್ಕಿಸೋಕೆ Pakistan ಬಿಟ್ರೆ Afghanistan ದ ಮಾರ್ಗವನ್ನೇ ಅನುಸರಿಸಬೇಕಾಗತ್ತೆ. ಹೀಗಾಗಿನೇ ತಾಲಿಬಾನಿಗಳಿಗೂ ಮುಂಚೆ ಇದ್ದ ಅಫ್ಘಾನ್ ಸರ್ಕಾರದೊಂದಿಗೆ ಭಾರತ ಉತ್ತಮ ಸಂಬಂಧವನ್ನ ಇಟ್ಕೊಂಡಿತ್ತು. ಸ್ಟ್ರಾಟಜಿಕಲಿ ಕೂಡ ಪಾಕ್ನ ಸುತ್ತುವರಿಯೋಕೆ ಭಾರತ ಪ್ಲಾನ್ ಮಾಡಿತ್ತು. ಆದರೆ ತಾಲಿಬಾನ್ ಬಂದ್ಮೇಲೆ ಈ ಪ್ಲಾನ್ ಏನಾಗುತ್ತೋ ಅನ್ನೋ ಕನ್ಫ್ಯೂಷನ್ ಇತ್ತು. ಆದರೆ ಈಗ ಚಬಹರ್ ಬಂದರಿನಿಂದ ನಮಗೂ ಹೆಲ್ಪ್ ಆಗುತ್ತೆ ಅಂತ ಹೇಳಿರೋದು ಇಂಪಾರ್ಟೆನ್ಸ್ ಪಡ್ಕೊಳ್ತಾ ಇದೆ. Pakistan ದಲ್ಲಿ ಚೀನಿ ನೌಕರರ ಮೇಲೆ, ಚೀನಿ ಹೂಡಿಕೆಗಳ ಮೇಲೆ ಉಗ್ರ ದಾಳಿಗಳು ಹೆಚ್ಚಾಗ್ತಿದ್ದು ಇದನ್ನು ತಲೆಕೆಡಿಸಿಕೊಂಡಿರುವಂತಹ China ಇದನ್ನು ತಪ್ಪಿಸೋಕೆ ಹೊಸ ಉಪಾಯವನ್ನು ಹುಡುಕಿದೆ. ತಾಲಿಬಾನಿಗಳಿಗೆ ಪಾಕ್ನಲ್ಲಿ ಉಗ್ರ ದಾಳಿಯನ್ನ ನಿಗ್ರಹಿಸಿ ಅಂತ ಹೇಳಿದೆ. ನಾವು Afghanistan ದಲ್ಲಿ ಹೂಡಿಕೆ ಮಾಡೋ ಪ್ಲಾನ್ ಹಾಕೊಂಡಿದ್ದೀವಿ, ಆದರೆ Afghanistan ದಲ್ಲಿ ನಾವು ಹೂಡಿಕೆ ಮಾಡಬೇಕು ಅಂದ್ರೆ Pakistan ದಲ್ಲಿರೋ ನಿಮ್ಮ ಸಂಬಂಧಿಕರಿಗೆ, Pakistan ತಾಲಿಬಾನ್ ಇದೆಯಲ್ಲ ಅವ್ರಿಗೆ ಸ್ವಲ್ಪ ಹೇಳಬೇಕು ಅನ್ನೋ ರೀತಿಯಲ್ಲಿ Afghanistan ಕ್ಕೆ China ಕಂಡೀಷನ್ ಹಾಕಿದೆ. ಇನ್ನೊಂದ್ ಕಡೆ ಸಾಲ ಸಾಲ ಅಂತ I M F ಹಿಂದೆ ಗಿರಗಿರ ಅಂತ ತಿರುಗ್ತಾ ಇರೋ Pakistan ಕ್ಕೆ I M F ಕಪಾಳ ಮೋಕ್ಷ ಮಾಡಿದೆ. Pakistan ಕೇಳಿದ್ದ ಸಾಲ ವಿಸ್ತರಣೆಯನ್ನ I M F ಕೊಟ್ಟಿಲ್ಲ. ಸಾಲ ವಿಸ್ತರಣೆ ಸಂಬಂಧ I M F ಅಧಿಕಾರಿಗಳು ಪಾಕ್ಗೆ ಬಂದು ಮಾತಾಡಿದ್ರು. ಆದರೆ ಈಗ ಸೈನ್ ಹಾಕದೇನೆ ಅಮೆರಿಕಾಗೆ ವಾಪಸ್ ಆಗಿದ್ದಾರೆ. ಜೊತೆಗೆ ಪಾಕ್ ಸಂಸತ್ನಲ್ಲಿ ಬಜೆಟ್ ಆದ ನಂತರ ನಿಮ್ಮ ಸ್ಥಿತಿಗತಿ ನೋಡಿ ನಂತರ ಸಾಲ ವಿಸ್ತರಣೆ ಮಾಡಬೇಕಾ ಬೇಡವಾ ಅಂತ ಆಮೇಲೆ ಹೇಳ್ತೀವಿ ಅಂತ I M F ಜಾಗ ಖಾಲಿ ಮಾಡಿದೆ. ಅಂದ ಹಾಗೆ Pakistan ಕ್ಕೆ ಸಾಲ ವಿಸ್ತರಣೆ ಸಂಬಂಧ ಪಾಕ್ ಪ್ರಧಾನಿ ಶಹಬಾಜ್ ಮತ್ತು ತಂಡ I M F ಮುಂದೆ ಇನ್ನೊಂಚೂರು ಸಾಲ ಕೊಡಿ ಪ್ಲೀಸ್ ಅಂತ ಬೇಡಿಕೆ ಇಟ್ಟಿದ್ರು. ಇದಕ್ಕೆ I M F ಎಂದಿನಂತೆ ಒಂದಷ್ಟು ಕುತ್ತಿಗೆ ಹಿಸುಕೋ ಕಂಡೀಷನ್ ಹಾಕಿತ್ತು. ಉದಾಹರಣೆಗೆ ಪಾಕ್ನಲ್ಲಿ ಕನಿಷ್ಠ ಒಂದು ಲಕ್ಷ ರೂಪಾಯಿ ಪಿಂಚಣಿ ಪಡೆಯುವವರಿಗೆ ಟ್ಯಾಕ್ಸ್ ಹಾಕಬೇಕು, ಸಬ್ಸಿಡಿ ಬಂದ್ ಮಾಡಬೇಕು ಅಂತೆಲ್ಲ ಹೇಳಿತ್ತು. ವಿಶೇಷ ಅಂದ್ರೆ ವಿಧಿ ಇಲ್ಲದೆ ಪಾಕ್ ಇದಕ್ಕೆ ಒಪ್ಪಿಗೆ ಕೂಡ ಕೊಟ್ಟಿತ್ತು. ಆದರೆ ಈಗ ಅದನ್ನು ನಂಬದೆ I M F ಅಧಿಕಾರಿಗಳು ಕೈ ಎತ್ತಿಬಿಟ್ಟಿದ್ದಾರೆ. ಆದರೆ ಈ ಕಡೆ ಪಾಕ್ಗೆ ಯು ಎ ಇ ಸ್ವಲ್ಪ ನಿರಾಳತೆಯನ್ನು ಕೊಟ್ಟಿದೆ. Pakistan ದಲ್ಲಿ ಹತ್ತು ಬಿಲಿಯನ್ ಡಾಲರ್ ಅಂದ್ರೆ ಎಂಬತ್ಮೂರು ಸಾವಿರ ಕೋಟಿ ರೂಪಾಯಿ Pakistan ಕ್ಕೆ ಸುರಿಯೋಕೆ ರೆಡಿಯಾಗಿದೆ. Russia ದ ಮಾಸ್ಕೋದಲ್ಲಿ ನಡೆದ ಉಗ್ರ ದಾಳಿಯಲ್ಲಿ ಯುಕ್ರೇನ್ನ ಮಿಲಿಟರಿ ಇಂಟೆಲಿಜೆನ್ಸ್ ನೇರವಾಗಿ ಭಾಗಿಯಾಗಿತ್ತು ಅಂತ ರಷ್ಯನ್ ಗುಪ್ತಚರ ಮುಖ್ಯಸ್ಥ ಅಲೆಕ್ಸಾಂಡರ್ ಬಾರ್ಟ್ನಿಕೋವ್ ದೊಡ್ಡ ಆರೋಪ ಮಾಡಿದ್ದಾರೆ. ಜೊತೆಗೆ ಈ ದಾಳಿ ಬಗ್ಗೆ ತನಿಖೆ ನಡೀತಾ ಇದ್ದು, ದಾಳಿಯಲ್ಲಿ ಯುಕ್ರೇನ್ ಇಂಟೆಲಿಜೆನ್ಸ್ ಭಾಗಿಯಾಗಿರೋದು ಆಲ್ಮೋಸ್ಟ್ ಕ್ಲಿಯರ್ ಇದೆ. ಅಲ್ಲದೆ ಮಧ್ಯಪ್ರಾಚ್ಯ, ನಾರ್ತ್ ಅಮೆರಿಕ ಮತ್ತು Afghanistan ದ ಭಯೋತ್ಪಾದಕರು ಹಾಗೂ ದಾಳಿಕೋರರನ್ನ ಯುಕ್ರೇನ್ಗೆ ವರ್ಗಾಯಿಸೋಕೆ ನ್ಯಾಟೋ ಒಕ್ಕೂಟ ಅನುಕೂಲ ಮಾಡಿಕೊಟ್ಟಿದೆ. ಈ ಮೂಲಕ Russia ಜೊತೆ ಯುದ್ಧದಲ್ಲಿ ಯುಕ್ರೇನ್ ಹೋರಾಡೋಕೆ ನ್ಯಾಟೋ ಒಕ್ಕೂಟ ಸಹಾಯ ಮಾಡ್ತಾ ಇದೆ ಅಂತ ಬಾಟ್ನಿಕೋವ್ ಹೇಳಿದ್ದಾರೆ. ಈ ಮೂಲಕ ತನ್ನ ದೇಶದಲ್ಲಿ ಆಗಿದ್ದ ಉಗ್ರ ದಾಳಿಗೆ ಯುಕ್ರೇನ್ ನೇರ ಪಾತ್ರಧಾರಿ ಅಂತ Russia ಹೇಳಿದೆ. ಅಂದಹಾಗೆ ಕಳೆದ ಮಾರ್ಚ್ ಇಪ್ಪತ್ತ್ ಮೂರನೇ ತಾರೀಕು ಮಾಸ್ಕೋದ ಸೆಂಟ್ರಲ್ ಹಾಲ್ನಲ್ಲಿ ಭೀಕರ ಉಗ್ರ ದಾಳಿಯಾಗಿತ್ತು. ಈ ವೇಳೆ ನೂರ ನಲವತ್ತು ಜನ ಪ್ರಾಣವನ್ನ ಕಳ್ಕೊಂಡಿದ್ರು. ಈ ದಾಳಿಯ ಹೊಣೆಯನ್ನ I S ಉಗ್ರ ಸಂಘಟನೆ ಹೊತ್ಕೊಂಡಿತ್ತು. ಅಲ್ಲದೆ ಈ ದಾಳಿಯನ್ನ ಅಫ್ಘಾನ್ ಮೂಲದ I S K ಸಂಘಟನೆ ಮಾಡಿದೆ ಅಂತ ಅವರು ಇದನ್ನು ನಡೆಸಿದ್ದಾರೆ ಅಂತ ಅಮೆರಿಕದ ಅಧಿಕಾರಿಗಳು ಈ ಹಿಂದೆ ಹೇಳಿದರು. ಆದರೆ ದಾಳಿಯಲ್ಲಿ ಯುಕ್ರೇನ್ ನೇರವಾಗಿ ಭಾಗಿಯಾಗಿದೆ ಅಂತ Russia ಆರೋಪ ಮಾಡಿದೆ. ಯುಕ್ರೇನ್ ಮೇಲೆ ದೊಡ್ಡ ಆರೋಪ ಮಾಡಿ ದೊಡ್ಡ ದಾಳಿ ಮಾಡೋಕೆ Russia ಈ ರೀತಿ ಮಾಡ್ತಾ ಇದೆ ಅಂತ ಒಂದಷ್ಟು ಕೌಂಟರ್ ಆರೋಪಗಳನ್ನು ಕೂಡ ಇಲ್ಲಿ ಮಾಡಲಾಗ್ತಾ ಇದೆ. ಇವರಿಗೆ ಯುಕ್ರೇನ್ ಮೇಲೆ ದೊಡ್ಡದೇನಾರು ತಂದು ಹಾಕಬೇಕು ಅಂತ ಅನಿಸಿದೆ, ಅದಕ್ಕೊಂದು ರೀಸನ್ ಬೇಕಲ್ಲ, ಅದಕ್ಕೆ ಯುಕ್ರೇನ್ ತಲೆ ಕಟ್ತಾ ಇದ್ದಾರೆ ಇದನ್ನ ಅಂತ ಹೇಳಿ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಈ ಆರೋಪಕ್ಕೆ ಯುಕ್ರೇನ್ ಇನ್ನೂ ಯಾವುದೂ ರಿಯಾಕ್ಷನ್ ಕೊಟ್ಟಿಲ್ಲ, ನೋಡ್ಬೇಕು ಏನು ಹೇಳ್ತಾರೆ ಅಂತ. ಪರಸ್ಪರ ಸ್ಯಾಂಕ್ಷನ್ ಹೇರೋದ್ರಲ್ಲಿ ತಾ ಮುಂದು ನಾ ಮುಂದು ಅಂತ ನುಗ್ತಾ ಇರೋ ಅಮೆರಿಕ ಮತ್ತು China ನಡುವೆ ಮಹತ್ವದ ಮೀಟಿಂಗ್ ಆಗಬಹುದು ಅಂತ ಹೇಳಲಾಗ್ತಾ ಇದೆ. ಅಮೆರಿಕದ ರಕ್ಷಣಾ ಕಾರ್ಯದರ್ಶಿ ಲಾಯ್ಡ್ ಆಸ್ಟಿನ್ China ದ ರಕ್ಷಣಾ ಕಾರ್ಯದರ್ಶಿಯನ್ನ ಮೀಟ್ ಮಾಡೋ ಸಾಧ್ಯತೆ ಇದೆ. ಮುಂದಿನ ವಾರ ಸಿಂಗಪೂರ್ನಲ್ಲಿ ನಡೆಯುವಂತಹ ವಿವಿಧ ದೇಶಗಳ ದೊಡ್ಡ ರಕ್ಷಣಾ ಸಮ್ಮಿಟ್ನಲ್ಲಿ ಈ ಭೇಟಿ ಆಗಬಹುದು ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಕಿರ್ಗಿಸ್ತಾನ್ನಲ್ಲಿ ವಿದೇಶಿ ವಿದ್ಯಾರ್ಥಿಗಳ ಮೇಲೆ ಮಾಡಲಾಗ್ತಿರೋ ದಾಳಿಗಳು ಸದ್ಯ ತಕ್ಕ ಮಟ್ಟಿಗೆ ಕಂಟ್ರೋಲಿಗೆ ಬಂದರೂ ಕೂಡ ಪಾಕ್ ಹಾಗೂ ಇತರ ಏಷ್ಯನ್ ರಾಷ್ಟ್ರಗಳ ನೂರಾರು ವಿದ್ಯಾರ್ಥಿಗಳು ಇದೀಗ ಬ್ಯಾಗ್ ಹಿಡಿದು ತಾಯ್ನಾಡಿಗೆ ತೆರಳಿದ್ದಾರೆ. ಈ ಪೈಕಿ ಕೆಲ ವಿದ್ಯಾರ್ಥಿಗಳು ಒಮ್ಮೆ ಕಿರ್ಗಿಸ್ತಾನ್ನಲ್ಲಿ ಎಲ್ಲ ಸರಿಯಾದ ಬಳಿಕ ಪರಿಸ್ಥಿತಿ ನಾರ್ಮಲ್ ಬಂದ ಮೇಲೆ ವಾಪಸ್ ಬರೋ ಬಗ್ಗೆ ಪ್ಲಾನ್ ಮಾಡಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇನ್ನೊಂದು ಕಡೆ ಕಿರ್ಗಿಸ್ತಾನ್ನಲ್ಲಿರೋ ಭಾರತ ಎಂಬೆಸಿ ಅಧಿಕಾರಿಗಳು ವಿವಿಧ ಕಾಲೇಜ್ ಕ್ಯಾಂಪಸ್ಗೆ ಭೇಟಿ ನೀಡಿ ಭಾರತೀಯ ವಿದ್ಯಾರ್ಥಿಗಳನ್ನ ಸಂಪರ್ಕಿಸ್ತಾ ಇದ್ದಾರೆ. ಹಾಗೆ ಭಾರತಕ್ಕೆ ವಾಪಸ್ ಹೋಗೋಕೆ ಬಯಸೋ ವಿದ್ಯಾರ್ಥಿಗಳು ವಾಪಸ್ ಹೋಗಬಹುದು, ರೆಗ್ಯುಲರ್ ಫ್ಲೈಟ್ ರೆಡಿ ಇದೆ ಅನ್ನೋ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಪಾಪುವಾ ನ್ಯೂ ಗಿನಿಯಾದಲ್ಲಿ ಭೂಕುಸಿತ ಉಂಟಾಗಿತ್ತಲ್ಲ, ಅದರಲ್ಲಿ ಈಗ ಮುನ್ನೂರು ಜನ ನೆಲ ಸಮಾಧಿಯಾಗಿದ್ದಾರೆ ಅಂತ ಸರ್ಕಾರ ಹೇಳಿದೆ. ನಿನ್ನೆ ಕನಿಷ್ಠ ನೂರು ಜನ ಅಂತ ಮಾಹಿತಿಯನ್ನ ನೀಡಲಾಗಿತ್ತು. ಈಗ ಅಲ್ಲಿ ರಕ್ಷಣಾ ಕಾರ್ಯಾಚರಣೆ ಮಾಡ್ತಾ ಮಾಡ್ತಾ ಮುನ್ನೂರಕ್ಕೂ ಅಧಿಕ ಜನ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಅಲ್ಲಿನ ಬೆಟ್ಟ ಗುಡ್ಡಗಳಲ್ಲಿ ಸುಮಾರು ಮೂರು ಸಾವಿರ ಜನ ವಾಸ ಮಾಡ್ತಾ ಇದ್ರು. ಈಗ ಆ ಪ್ರದೇಶವನ್ನು ಕನೆಕ್ಟ್ ಮಾಡೋಕೆ ಆಗ್ತಾ ಇಲ್ಲ, ಅಲ್ಲಿಗೆ ಹೋಗೋಕೆ ಆಗ್ತಾ ಇಲ್ಲ ಅಂತ ವಿಶ್ವಸಂಸ್ಥೆ ಅಧಿಕಾರಿಗಳು ಕೂಡ ಹೇಳಿದ್ದಾರೆ. ಘಟನೆಯಲ್ಲಿ ಕೇವಲ ನಾಲ್ಕು ಮೃತದೇಹಗಳನ್ನು ಮಾತ್ರ ಹೊರತೆಗೀಲಿಕ್ಕೆ ಸಾಧ್ಯ ಆಗಿದೆ ಅಂತ ಅಧಿಕಾರಿಗಳು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಸೊ ಈ ಸಾವಿನ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗೋ ಆತಂಕ ಅಲ್ಲಿ ಮನೆ ಮಾಡಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.